ಹೇಳಿದ್ರು ಈ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತು ಸುನಿ ಅವರು ಒಳ್ಳೊಳ್ಳೆ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ ಒಳ್ಳೊಳ್ಳೆ ಜನಕ್ಕೆ ಅಂದ್ರೆ ಒಬ್ಬ ಯುವ ನಿರ್ದೇಶಕರಿಗೆ ಪ್ರೋತ್ಸಾಹ ಮಾಡ್ಕೊಂಡ್ ಬಂದಿದ್ದಾರೆ ಅದೇ ನಿಟ್ಟಿನಲ್ಲಿ ರಕ್ಷಿತ್ ಕುಮಾರ್ ಅವ್ರಿಗೂ ಕೂಡ ಈ ಚಿತ್ರಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ ಆ ಕಂಟೆಂಟ್ ಅನ್ನ ನೋಡಿ ನಾನು ಅರ್ಪಿಸುವಂತ ಹಾಕೋಬಹುದು ಅಂತ ಕೇಳಿದ್ರೆ ಖಂಡಿತ ಹಾಕೊಳ್ಳಿ ಒಳ್ಳೆ ಕಂಟೆಂಟ್ ಇರೋ ಹಿಂದೆ ಒಳ್ಳೆ ಡೈರೆಕ್ಟರ್ ಇಂದ ನಾ ಇರ್ತೀನಿ ಅಂತ ಹೇಳಿ ಸಪೋರ್ಟ್ ಮಾಡಿದ್ದಾರೆ ತುಂಬಾ ಥ್ಯಾಂಕ್ಸ್ ಅಂತ ಹೇಳ್ತಾರೆ ಸುನಿ ಸಾರ್ಗೆ ಶೀರ್ಷಿಕೆ ಅನಾವರಣ ನೀವೇ ಮಾಡಬೇಕು ಅಂತ ಕೇಳಿಕೊಂಡು ಈ ಚಿತ್ರದ ಮಾಹಿತಿನ ರಕ್ಷಿತ್ ಕುಮಾರ್ ಮತ್ತು ಯಶೆಟ್ಟಿ ಅವ್ರ ಆಗ್ಬೋದು ಅವ್ರ ತಂಡ ಇಡೀ ಚಿತ್ರದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದೀನಿ ಸಿಂಪಲ್ ಸುದೀ ಅವ್ರನ್ನ ಯಾಕೆ ಆಯ್ಕೆ ಮಾಡಿದ್ದಾರೆ ಅಂತಂದ್ರೆ ನಿಮ್ಗೆಲ್ಲ ಇವಾಗ ಇವಾಗೆಲ್ಲ ಗೊತ್ತು ನಿಮ್ಗೆ ಏನೋ ಒಳ್ಳೊಳ್ಳೆ ಸಿನಿಮಾ ಮಾಡಿ ಅಂತ ಹೇಳಿ ಈ ಫಂಕ್ಷನ್ ಬಂದಾಗಲೂ ಅವ್ರು ಹೇಳಿದ್ರು ಸರ್ ಸಿಂಪಲ್ ಆಗಿರುತ್ತೆ ಸರ್ ನಮ್ದು ಏನು ಜಾಸ್ತಿ ಎಳೆಯೋದು ಮಾಡೋದು ಒಂದು ಐವತ್ತು ಜನ ಮಾತಾಡೋದು ಬೋರ್ಡ್ ಹೊಡಿಸೋದು ಯಾವ್ದು ಇಲ್ಲ ಅಂತಂದ್ರು ಹಾಗಾಗಿ ಮಾಧ್ಯಮದವ್ರಿಗೆ ಇದೊಂದು ಸುದ್ದಿ ಹೇಳಿ ಸಿಹಿ ಸುದ್ದಿ ಜಸ್ಟ್ ಅಲ್ಲಿ ಮೂವತ್ತೈದು ಜನ ಮಾತಾಡಿದ್ರು ಇಲ್ಲಿ ನಾಲ್ಕೈದು ಜನ ಮಾತಾಡ್ತಾರ ಅಷ್ಟೇ ಅಂತ ಹೇಳ್ತಾ ಸುನೀಲ್ ಸರ್ ವೇದಿಕೆ ಮೇಲೆ ಬರಬೇಕು ದಯವಿಟ್ಟು ಶೀರ್ಷಿಕೆ ಅನಾವರಣ ಮಾಡದ್ಮೇಲೆ ಸರ್ ಮೋಕ್ಷದ ಸಾಂದರ್ಭಿಕ ಚಿತ್ರ ಅಂತ ಹೇಳಿ ಜಂಗಲ್ ಮಂಗಲ್ ಅಂತ ಹೇಳಿ ಸಿನಿಮಾ ಹೆಸರು ಈ ಸಿನಿಮಾದ ಸಂಪೂರ್ಣ ಮಾಹಿತಿ ಎಲ್ಲಿ ಮಾಡಿದ್ರಿ ಏನು ಯಾವ ಜನ ಸಿನಿಮಾ ಯಾರೆಲ್ಲ ಇದಾರೆ ಈ ಸಿನಿಮಾದಲ್ಲಿ ಈಗ ಯಾವ ಪರಿಸ್ಥಿತಿ ಇದೆ ಸಿನಿಮಾದಲ್ಲ ಒಂಚೂರು ಹೆಲ್ಪ್ ಹೇಳಾದ್ಮೇಲೆ ಲಾಸ್ಟ್ ಸುನೀಲ್ ಸರ್ ಮಾತಾಡ್ತಾರೆ ಓಕೆನಾ 대체가 안 쓰려나? 목사? 이래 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 ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ರಕ್ಷಿತ್ ಅಂತ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ಇದು ಯಾವುದೇ ವೇದಿಕೆಯಲ್ಲಿ ನಾನು ಮೊದಲನೇ ಸಲ ಮಾತಾಡ್ತಿದ್ದೀನಿ ಹಾಗಾಗಿ ಆ ನನ್ ಮೊದಲನೇ ಮಾತನ್ನ ಇವತ್ತು ನಮ್ಗೆ ಈ ವೇದಿಕೆ ಸಿಗ್ಬೇಕಾದ್ರೆ ಈ ಚಿತ್ರರಂಗ ಅನ್ನೋ ವೇದಿ ವೇದಿಕೆ ಸಿಗ್ಬೇಕಾದ್ರೆ ವೇದಿಕೆ ಸತೀಸು ಲೋಚನದಿಂದ ಹಿಡಿದು ಇಲ್ಲಿ ತನಕ ಯಾರೆಲ್ಲ ಶ್ರಮ ಪಟ್ಟಿದ್ದಾರೆ ಚಿತ್ರರಂಗಕ್ಕೆ ಬಂದು ಒಂದು ಹತ್ತು ವರ್ಷ ಆಯ್ತು ಮಾಡ್ಬೇಕು ಅಂತ ಓಡಾಡ್ತಾ ಓಡಾಡ್ತಾ ಅದ್ರ ಮಧ್ಯೆ ಕೋವಿಡ್ ಎಲ್ಲ ಬಂತು ಅದಾದ್ಮೇಲೆ ಪ್ರೊಡ್ಯೂಸರ್ ಸಿಗ್ತಾ ಇರ್ಲಿಲ್ಲ ಸೊ ಅಂತ ಟೈಮಲ್ಲಿ ಒಂದಷ್ಟು ಫ್ರೆಂಡ್ಸ್ ಬಂದು ನಮ್ಮ ಹತ್ರ ಒಂದಷ್ಟು ಎಮೌಂಟ್ ಇದೆ ನೀನ್ ಏನಾದ್ರು ಮಾಡ್ತಿ ಮಾಡು ಅಂತ ಮುಂದೆ ಬಂದ್ರು ಸೊ ಒಂದಷ್ಟು ಜನ ಕೊಲಾಬ್ರೇಟಿವ್ ಆಗಿ ಮಾಡಿರೋ ಅಟೆಂಪ್ಟ್ ಇದು ಸೊ ಈ ಕುಂತಿಗೆ ವರ ಸಿಕ್ ತಕ್ಷಣ ಕರ್ಣನನ್ನು ಸೃಷ್ಟಿ ಮಾಡಿದ್ಲಂತೆ ಆಮೇಲೆ ಏನ್ ಮಾಡೋದು ಅಂತ ಗೊತ್ತಾಗಿದೆ ನದಿಲ್ ಬಿಟ್ಲಂತೆ ಆತರ ನಮಗೆ ಸೃಷ್ಟಿ ಮಾಡಾಗಿತ್ತು ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ ಅಷ್ಟೊತ್ತಿಗೆ ದೊಡ್ಡ ಶಕ್ತಿಯಾಗಿ ಸರ್ ಮುಂದೆ ಬಂದ್ರು ಸೊ ಅವರಿಗೆ ನಾವು ಸದಾ ಅಭಾರಿಯಾಗಿರ್ತೀವಿ ಆಗಿರ್ತೀವಿ ಇನ್ನು ಕತೆ ಬಗ್ಗೆ ಬರ್ಬೇಕಂದ್ರೆ ಅರೆಮಲ್ನಾಡು ಅಂತ ಒಂದು ಪ್ರದೇಶ ಇದೆ ಅಂದ್ರೆ ನೀವು ಈ ಆ ಬೆಂಗಳೂರಿಂದ ಮಂಗಳೂರ್ ಹೋಗ್ಬೇಕಾದ್ರೆ ಈ ಘಟ್ಟ ಇಳಿಬೇಕಾದ್ರೆ ಈ ಘಟ್ಟ ಮತ್ತೆ ಊರು ಕರಾವಳಿ ಎರಡು ಪ್ರದೇಶಗಳು ಕೂಡ ಒಂದು ಪ್ರದೇಶ ಇದೆ ಇಲ್ಲಿ ಎರಡು ಕಡೆ ಜನ ಇರ್ತಾರೆ ಅಂದ್ರೆ ಘಟ್ಟದ ಮೇಲಿನವರು ಇರ್ತಾರೆ ಕರಾವಳಿಯವರು ಇರ್ತಾರೆ ಇಲ್ಲಿ ಎರಡು ಕಡೆ ಸಂಸ್ಕೃತಿ ಇರುತ್ತೆ ಅಂದ್ರೆ ಈ ಕಡೆಯವರು ಈ ಕಡೆ ಭಾಷೆನೂ ಮಾತಾಡ್ತಾರೆ ಆ ಕಡೆ ಭಾಷೆನೂ ಮಾತಾಡ್ತಾರೆ ಇಲ್ಲೊಂದು ಮಜಾ ಏನಂದ್ರೆ ಆ ನಮ್ಮ ದೇಶದಲ್ಲಿ ಎಷ್ಟೆಲ್ಲ ವೈವಿಧ್ಯತೆ ಇದೆಯೋ ಅದೇ ಇಲ್ಲೂ ಇದೆ ಯಾಕಂದ್ರೆ ಇಲ್ಲಿ ಒಂದಷ್ಟು ಕೇರಳದಿಂದ ಬಂದಿ ಮೈಗ್ರೇಟ್ ಆಗಿ ಬಂದಿರುವಂತ ಜನ ಇದ್ದಾರೆ ಆಮೇಲೆ ಇಲ್ಲಿ ಕರಾವಳಿ ಕಡೆ ಸಂಸ್ಕೃತಿನ ಈ ಕಡೆ ಘಟ್ಟದ ಕಡೆಯವರು ಫಾಲೋ ಮಾಡ್ತಾರೆ ಈ ಕಡೆ ಸಂಸ್ಕೃತಿನ ಆ ಕಡೆಯವರು ಫಾಲೋ ಮಾಡ್ತಾರೆ ಆ ತರ ಇರುವಂತ ಒಂದು ಪ್ರದೇಶದಲ್ಲಿ ನಡೆಯುವಂತ ಕಥೆ ಇದು ಅಹ್ ಇಂಥ ಒಂದು ಊರಲ್ಲಿ ಅಂದ್ರೆ ಅವ್ರಿಗೆ ಕಾಡಿನ ಜೊತೆ ಒಂದು ಅವಿನೋಭಾವ ಅಂತ ಸಂಬಂಧ ಇದೆ ಸೊ ಅಂತ ಒಂದು ಊರಲ್ಲಿ ಒಂದಷ್ಟು ಟೈಮ್ ಇದ್ದಂತ ಅನುಭವ ನಿಮಗೆ ಕೊಡೋ ಪ್ರಯತ್ನ ಮಾಡಿದ್ದೇನೆ ಸೊ ನನ್ನ ನಂಬಿಕೆ ಏನಂದ್ರೆ ಪ್ರತಿಯೊಬ್ಬ ಮೇಕರು ಅವನ ಅನುಭವ ಏನಿದೆ ಅವ್ನ ಜೀವನದಲ್ಲಿ ನೋಡಿರೋದೇನಿದೆ ಅದನ್ನೇ ಬೇಸ್ ಆಗಿಟ್ಕೊಂಡು ಸಿನಿಮಾ ಮಾಡಿದ್ರೆ ಅದು ತುಂಬಾ ಅಥೆಂಟಿಕ್ ಆಗಿ ಬರುತ್ತೆ ಅಂತ ನನ್ನ ಒಂದು ನಂಬಿಕೆ ಸೊ ಹಾಗಾಗಿ ಅದನ್ನೇ ಕಟ್ಕೊಡುವಂತ ಪ್ರಯತ್ನ ಮಾಡಿದ್ದೇನೆ ಸೊ ಇದ್ರಲ್ಲಿ ಅಹ್ ತಾರಾಗಣದಲ್ಲಿ ಯಶ್ ಅವರಿದ್ದಾರೆ ಆಮೇಲೆ ಈಗ ಬಿಗ್ ಬಾಸ್ ಅಲ್ಲಿರುವಂತ ಉಗ್ರಂ ಮಂಜು ಅವರು ತುಂಬಾ ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ ಆಮೇಲೆ ಹರ್ಷಿತಾ ಅಂತ ಸೀರಿಯಲ್ ನಟಿ ನಿಮ್ಗೆ ಗೊತ್ತಿರಬಹುದು ಸೊ ಇವರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ ಆಮೇಲೆ ಬಾಲ್ ರಾಜ್ ವಾಡಿ ಅಂತ ನಿಮ್ಗೆ ಗೊತ್ತಿರಬಹುದು ಒಂದಷ್ಟು ಸಿನಿಮಾಗಳಲ್ಲಿ ಮಾಡಿದ್ದಾರೆ ಅವರು ಆಮೇಲೆ ಕರಾವಳಿ ಕಡೆಯಿಂದ ದೀಪಕ್ ರೈ ಪಾಣಾಜೆ ಅಂತ ಒಬ್ರು ಇದ್ದಾರೆ ಆಮೇಲೆ ಚಂದ್ರ ಸುಳ್ಳಾಲ್ ಇವರೆಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಅವರಿಗೆಲ್ಲ ಒಂದಷ್ಟು ಟಾಸ್ಕ್ ಆಗಿತ್ತು ಇದು ಯಾಕಂದ್ರೆ ನಮ್ ಸಿನಿಮಾ ಒಂದು ಸೆವೆಂಟಿ ಪರ್ಸೆಂಟ್ ಕಾಡಲ್ಲಿ ನಡೆಯುತ್ತೆ ಸೆವೆಂಟಿ ಪರ್ಸೆಂಟ್ ಆಫ್ ಇದು ಶೂಟ್ ಕಾಡಲ್ಲೇ ಆಗಿರೋದ್ರಿಂದ ಇವರೆಲ್ಲ ಬೆಂಗಳೂರಲ್ಲಿ ಮಂಗಳೂರಲ್ಲಿ ಆರಾಮಾಗಿದ್ದವರು ಒಂದೇ ಸಲಕ್ಕೆ ಒಂದು ದಟ್ಟ ಕಾಡೋದು ಶೂಟ್ ಆಗಿರೋದು ಅಲ್ಲಿ ಟ್ರಾವೆಲ್ ಮಾಡಿದ್ರೆ ನೀವು ನೋಡಿರಬಹುದು ನಿಮ್ಗೆ ಸಿಕ್ಕಾಪಟ್ಟೆ ದಟ್ಟ ಕಾಡೋದು ಸೊ ಅಂತ ಕಾಡೊಳಗೆ ಒಂದು ಒಂದ್ ಕಿಲೋಮೀಟರ್ ಎಲ್ಲ ಟ್ರೆಕ್ ಮಾಡಿ ಅಂದ್ರೆ ಒಂದು ಜೀಪ್ ಅಲ್ಲೆಲ್ಲ ಸಾಕ್ಸಿ ಕ್ಯಾಮ್ರಾನ ಅಲ್ಲಿ ಟಿ ಟಿ ಎಲ್ಲ ಹೋಗೋಕೆ ಚಾನ್ಸ್ ಇರ್ಲಿಲ್ಲ ಅಂದ್ರೆ ನಾವು ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ತಗೊಂಡೆ ಶೂಟ್ ಮಾಡಿದಿವಿ ಸೊ ತುಂಬಾ ಕಷ್ಟಪಟ್ಟು ಒಂದ್ ಕಿಲೋಮೀಟರ್ ನಡ್ಕೊಂಡು ಹೋಗಿ ಅವಾಗ್ಲೇ ಒಂದಷ್ಟು ಜನ ಎಲ್ಲ ಸುಸ್ತಾಗಿರ್ತಿದ್ರು ಆಮೇಲೂ ಫುಲ್ ಎನರ್ಜಿಟಿಕ್ ಆಗಿ ಕೆಲಸ ಮಾಡಿದ್ದಾರೆ ಸೊ ಎಲ್ರಿಗೂ ನಾನು ಸದಾ ಋಣಿ ಆಗಿರ್ತೀನಿ ಸೊ ಅಲ್ಲೂ ಕಾಡಲ್ಲಿ ತುಂಬಾ ದೊಡ್ಡ ಪೋರ್ಷನ್ ಬರೋದು ಉಗ್ರ ಮಂಜು ಅವ್ರದು ಸೊ ಅವ್ರದ್ದು ಎನರ್ಜಿ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿತ್ತು ಆಮೇಲೆ ಎಲ್ಲಾ ಆರ್ಟಿಸ್ಟು ಆಮೇಲೆ ನಾನು ಮೊದಲೇ ಹೇಳ್ದೆ ನಾವು ಒಂದಷ್ಟು ಜನ ಕೊಲಾಬ್ರೇಟಿವ್ ಆಗಿ ಮಾಡಿದಂತ ಹಾಗಾಗಿ ಒಂದು ಲಿಮಿಟೆಡ್ ಬಜೆಟ್ ಅಲ್ಲಿ ಇದನ್ನ ಅಚೀವ್ ಮಾಡ್ಬೇಕಿತ್ತು ಸೊ ಹಾಗೆ ಇದು ಎಚೀವ್ ಆಗ್ಬೇಕಾದ್ರೆ ನಾನು ಇಡೀ ತಂತ್ರಜ್ಞರು ತಯಾರಿದ್ದಾರೆ ಇಡೀ ತಂಡ ಅವರದ್ದು ಒಂದು ಸಿನಿಮಾ ಪ್ರೀತಿ ಮತ್ತೆ ಅವಿರತ ಶ್ರಮನೂ ಇದಕ್ಕೆ ಕಾರಣ ಸೊ ಎಲ್ಲಾ ತಂತ್ರಜ್ಞರು ನಂದು ಡಿಒ ಪಿ ವಿಷ್ಣು ಪ್ರಸಾದ್ ಪಿ ಇಂತ ಅವ್ರನ್ನ ಅವ್ರ ಕೆಲಸ ನೀಲಿ ಹಕ್ಕಿ ಅಂತ ಸಿನಿಮಾದಲ್ಲಿ ನೋಡಿರ್ಬಹುದು ಸೊ ಇನ್ನು ಒಂದಷ್ಟು ಸಿನಿಮಾಗಳಲ್ಲಿ ಮಾಡಿದ್ದಾರೆ ಸೊ ಆಮೇಲೆ ಪ್ರಸಾದ್ ಕೆ ಶೆಟ್ಟಿ ಅಂತ ಅವರು ಮಂಗಳೂರು ಮೂಲದವರು ಅವರು ಮ್ಯೂಸಿಕ್ ಮಾಡಿದ್ದಾರೆ ಸೊ ಇನ್ನೊಂದಷ್ಟು ಹೆಚ್ಚುವರಿಯಾಗಿ ಇದಕ್ಕೆ ಒಂದಷ್ಟು ಸಂಗೀತವನ್ನ ಪೂರ್ಣಚಂದ್ರ ತೇಜಸ್ವಿ ಅವರು ಕೊಡ್ತಾ ಇದ್ದಾರೆ ಸೊ ಆಮೇಲೆ ಆ ಇದು ಈ ಒಂದು ಅನುಭವ ಕಾಡಲ್ಲಿ ಅಂತ ಒಂದು ಊರಲ್ಲಿ ಇದ್ದಂತ ಅನುಭವ ನಿಮಗೆ ಚೆನ್ನಾಗಿ ಕಟ್ಕೊಡೋಕೆ ಆ ಬೇಬಿ ಚಂದ್ ಪೌಲ್ ಮತ್ತೆ ರವಿ ಹಿರೇ ಮತ್ತೆ ಅವರಿಬ್ರು ಸೌಂಡ್ ಇಂಜಿನಿಯರ್ಸ್ ಅವ್ರದ್ದು ಕೆಲಸನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಾವು ಆ ಇಲ್ಲಿ ಎಷ್ಟೇ ನಾವು ಪ್ಲಗ್ ಇನ್ಸ್ ಎಲ್ಲ ವರ್ಕ್ ಮಾಡಿದ್ರು ಆ ಕಾಡಲ್ಲಿ ಇರುವಂತ ಅನುಭವವನ್ನ ತಂದ್ಕೊಡಕ್ ಆಗಲ್ಲ ಅದಕ್ಕೋಸ್ಕರ ನಾವು ಮತ್ತೆ ಆ ಕಾಡಿಗೆ ಹೋಗಿ ಅಲ್ಲಿರೋ ಸೌಂಡ್ ಅಲ್ಲಿರೋ ಜೀರ್ಣ ಶಬ್ದ ಅದೆಲ್ಲ ಒಂದು ರೆಕಾರ್ಡ್ ಮಾಡಿ ಸೊ ಇದಕ್ಕೆ ನಿಮ್ಗೆ ಈ ಹೇಗಂದ್ರೆ ನೀವೀಗ ಒಂದು ಎರಡು ಗಂಟೆ ಈ ಸಿನಿಮಾ ನೋಡಿದ್ರೆ ನೀವು ಆ ಊರಲ್ಲಿ ಇದ್ದೀರಾ ಅಲ್ಲಿ ನಡೆಯುವಂತ ಒಂದು ಏನೋ ಒಂದು ಘಟನೆನ ನೀವು ಯಾವ್ದೋ ಒಂದು ಸಿ ಸಿ ಕ್ಯಾಮ್ರಾ ಹಾಕೊಂಡು ಅಬ್ಸರ್ವ್ ಮಾಡ್ತಾ ಇದ್ರೆ ಅನ್ನೋ ತರ ಮೂಡ್ ಬರ್ತಾ ಇದೆ ಸೊ ಹೀಗೆ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ ಸೊ ಈಗ ನೀವೆಲ್ಲ ಇದನ್ನ ಜನರ ಹತ್ರ ತಲ್ಪಿಸೋಕೆ ನಮ್ಗೆ ಸಹಾಯ ಮಾಡ್ಬೇಕು ಅಂತ ಕೋರ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ ಥ್ಯಾಂಕ್ ಯು ನಂಗೆ ಎನ್ ಎಸ್ ಟಿ ಟೈಮ್ ಇಂದನು ಗೊತ್ತು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಿಂದ ಬಂದಿರುವಂತ ತುಂಬಾ ಕಮ್ಮಿ ಆರ್ಟಿಸ್ಟ್ ಇಲ್ಲಿರೋದು ಸೊ ಆ ಟೈಮ್ ಅಲ್ಲಿ ಇವ್ರದ್ದು ನಾನು ಡ್ರಾಮಾಸ್ ನೋಡಿದೀನಿ ಅವರು ಚೈನಾದಲ್ಲಿ ಹೋಗಿ ಪಾಕಿಸ್ತಾನ ಹೋಗಿ ಪರ್ಫಾರ್ಮೆನ್ಸ್ ಮಾಡಿರೋ ವಿಡಿಯೋಸ್ ನೋಡಿದೀನಿ ಬಟ್ ಇಲ್ಲಿ ಬಂದ್ಮೇಲೆ ಅವ್ರನ್ನ ವಿಲನ್ ಫಸ್ಟ್ ಫಿಲ್ಮ್ ಅಲ್ಲಿ ವಿಲನ್ ಮಾಡಿದ್ಮೇಲೆ ಏನೋ ಅವ್ರದ್ದು ಇದ ನಂಗೆ ಗೊತ್ತಿಲ್ಲ ಎಲ್ಲಾ ಸಿನಿಮಾದಲ್ಲೂ ಅದೇ ಕ್ಯಾರೆಕ್ಟರ್ ಅವ್ರಿಗೆ ಸಾಲ್ ಸಾಲ್ ಸಾಲಾಗಿ ಬಂತು ಸೊ ನಂಗೆ ಯಾವತ್ತೂ ಬೇಜಾರಾಯ್ತು ಯಾಕಂದ್ರೆ ಇವ್ರ ಇಷ್ಟು ಒಳ್ಳೆ ಪರ್ಫಾರ್ಮರ್ ಇವ್ರದ್ದು ಇವ್ರ ಒಳಗಡೆ ಇರುವಂತ ಒಂದು ಟ್ಯಾಲೆಂಟ್ ಹೊರಗಡೆ ತರಕ್ಕೆ ಯಾವ್ದು ಕ್ಯಾರೆಕ್ಟರ್ ಸಿಗ್ತಾ ಇಲ್ವಲ್ಲ ಅಂತ ಸೊ ಹಾಗಾಗಿ ನಾನು ಇವ್ರಿಗೆ ಒಂದು ಹತ್ತು ಹನ್ನೆರಡು ವರ್ಷದಿಂದ ಪರಿಚಯ ಇರೋದ್ರಿಂದ ನಾನ್ ಅನ್ಕೊಂಡಿದ್ದೆ ಇವ್ರನ್ನ ನನ್ ಸಿನಿಮಾದಲ್ಲಿ ಹಾಕಿದ್ರೆ ನಾನು ಅಂತ ಪಾತ್ರ ಅಂತೂ ಮಾಡಲ್ಲ ಅವ್ರದ್ದು ಏನು ನ್ಯಾಚುರಲ್ ಪ್ಯಾಟರ್ನ್ ಏನಿದೆ ಅದನ್ನ ಬ್ರೇಕ್ ಮಾಡುವಂತ ಪಾತ್ರನೇ ಕೊಡ್ಬೇಕು ಅಂತ ಸೊ ಹಾಗಾಗಿ ಈ ಪಾತ್ರಕ್ಕೆ ಇವರು ತುಂಬಾ ಸೂಟ್ ಆಗ್ತಾರೆ ಸೊ ಹೇಗಂದ್ರೆ ಅವರು ನೋಡೋಕೆ ತುಂಬಾ ಶಕ್ತಿಶಾಲಿಯ ಕಾಣ್ತಾರೆ ಬಟ್ ಇಲ್ಲಿ ಸಿಚುವೇಶನ್ ಹೆಂಗಿರುತ್ತೆ ಅಂದ್ರೆ ಅವ್ರಿಗೆ ಶಕ್ತಿ ಪ್ರದರ್ಶನ ಮಾಡೋಕೆ ಚಾನ್ಸೇ ಇಲ್ಲ ಅವರು ಆತರ ಸಿಚುವೇಶನ್ ಅಲ್ಲಿ ಅವರು ಚೆನ್ನಾಗಿ ನಟಿಸಿದಾರೆ ಹಾ ಅವ್ರು ಆಗ್ಬೇಕಾದ್ರೆ ಯುಕ್ತಿ ಪ್ರದರ್ಶನ ಮಾಡ್ಬೇಕು ಸೊ ಮೋಸ್ಟ್ಲಿ ಅವರ ಒಳಗಡೆ ಇರೋ ಆಕ್ಟಿಂಗ್ ಪ್ರತಿಭೆಗೆ ಇದೊಂದು ಚಾಲೆಂಜ್ ಅಂತ ಅನ್ಸುತ್ತೆ ಸಿನಿಮಾ ಇನ್ನೇನು ಫೈನಲ್ ಹಂತದಲ್ಲಿದೆ ಸರ್ ಪೋಸ್ಟ್ ಪ್ರೊಡಕ್ಷನ್ ಅಂತ ಫೈನಲ್ ಹಂತದಲ್ಲಿದೆ ಸೊ ನಾವು ಅಂದ್ರೆ ಮುಂದಿನ ತಿಂಗಳಷ್ಟೊಳಗೆ ಸಿನಿಮಾ ರೆಡಿ ಇರುತ್ತೆ ಆಮೇಲೆ ಒಂದಷ್ಟು ಬೇರೆ ಬೇರೆ ದೊಡ್ಡವ್ರ ಸಿನಿಮಾಗಳೆಲ್ಲ ನೋಡ್ಕೊಂಡು ನಾವು ರಿಲೀಸ್ಗೆ ಪ್ಲಾನ್ ಮಾಡ್ತೀವಿ ಸರ್ ನಾನು ಫಸ್ಟ್ ಬಂದ್ಬಿಟ್ಟು ಕಾಲೇಜ್ ಮುಗಿಸಿ ಪುತ್ತೂರಿಂದ ಬೆಂಗಳೂರು ಬಂದೆ ನಿರ್ದೇಶಕನಾಗ್ಬೇಕು ಅಂತ ಆಮೇಲೆ ಫಸ್ಟ್ ಬಂದ್ಬಿಟ್ಟು ಒಂದು ಜಂಗಮರಂಗ ಅಂತ ಒಂದು ನಾಟಕ ತಂಡ ಇತ್ತು ಅದರಲ್ಲಿ ನಾನು ಆಕ್ಟರ್ ಆಗಿ ಮತ್ತೆ ಸೆಟ್ ವರ್ಕ್ ಎಲ್ಲ ವರ್ಕ್ ಮಾಡಿದೆ ಅಲ್ಲಿ ಪ್ರಮೋದ್ ಶಿಗಾವ್ ಅಂತ ಡೈರೆಕ್ಟರ್ ಇದ್ರು ಅವ್ರ ಜೊತೆ ವರ್ಕ್ ಮಾಡಿದ್ರು ಸ್ವಲ್ಪ ಟೈಮ್ ಆಮೇಲೆ ಒಂದಷ್ಟು ಸೀರಿಯಲ್ ಗಳಲ್ಲಿ ಒಂದಷ್ಟು ತುಳು ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ ಒಂದಷ್ಟು ಕನ್ನಡ ಸಿನಿಮಾದಲ್ಲಿ ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಹೀಗೆ ವರ್ಕ್ ಮಾಡಿದೆ ಕ್ರೌಡ್ ಫಂಡಿಂಗ್ ಅಲ್ಲ ಫ್ರೆಂಡ್ಸ್ ಫಂಡಿಂಗ್ ಸೊ ಎಲ್ಲರೂ ಸೇರಿ ಒಂದು ಹನ್ನೆರಡು ಜನ ಇದಾರೆ ಫಂಡಿಂಗ್ ಇದಕ್ಕೆ ಫಂಡಿಂಗ್ ಹಾಕ್ತಿವ್ರೆಲ್ಲ ನನ್ನ ಫ್ರೆಂಡ್ಸ್ ಅವರು ಅಂದ್ರೆ ಒಂದು ಹತ್ತು ವರ್ಷ ನನ್ನ ಸ್ಟ್ರಗಲ್ ನೋಡಿದ್ರಲ್ಲ ನನ್ನ ಅವಸ್ಥೆ ನೋಡೋಕಾಗದೆ ಫೈನಲ್ ಏನಾದರೂ ಮಾಡಪ್ಪ ಅಂತ ಕೊಟ್ಟವ್ರೆ ಇರೋದು ಆ ಕಾಡಿನ ಬದಿ ಇರುವಂತ ಒಂದೇ ಊರಲ್ಲಿ ನಡೆಯುವಂತ ಕತೆ ಆ ಊರು ಮತ್ತೆ ಆ ಊರ್ ಪಕ್ಕ ಇರೋ ಕಾಡಲ್ಲಿ ಇಡೀ ಸಿನಿಮಾ ನಡೆಯುತ್ತೆ ಅಲ್ಲಿಂದ ಹೊರಗಡೆ ನಾವು ಹೋಗಲ್ಲ ಅದ್ರ ಕತೆ ಹೋಗಲ್ಲ ಸೊ ಆ ಊರೊಳಗೆ ನಡೆಯುವಂತ ಮಜವಾದ ಕತೆ ಅಂದ್ರೆ ಹೇಗಂದ್ರೆ ನಿಮ್ಗೆ ಒಂದೇ ಊರೊಳಗೆ ಅಂದಾಗ ನೀವು ಏನು ಈ ಅಹ್ ಆರ್ಟ್ ಸಿನಿಮಾ ಮಾದರಿ ಅಲ್ಲ ಅಹ್ ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಒಂದು ಒಂದು ಸಣ್ಣ ಘಟನೆ ನಡೆಯುತ್ತೆ ಅದ್ರಿಂದ ಇಡೀ ಊರಲ್ಲಿ ಏನೋ ಚಿತಲ್ ಪತಲ್ ಆಗುತ್ತಲ್ಲ ಅದನ್ನ ಒಂದು ಕಥೆಯಾಗಿ ಇದ್ ಮಾಡಿದ್ವಿ ಅದೇ ನಾನು ನಿಮ್ಗೆ ಮೊದ್ಲೆ ಹೇಳ್ದೆ ಈಗ ಕರಾವಳಿ ಕಡೆ ಭಾಷೆನ ಅದೇ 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 ಈಗ ಸಿನಿಮಾದಲ್ಲಿ ಏನಂದ್ರೆ ನಾನು ಈ ವೆರೈಟಿ ಆಫ್ ನಾನು ಸೆಲೆಕ್ಟ್ ಮಾಡಿರೋ ಪ್ಲೇಸ್ ಅಲ್ಲಿ ಎಲ್ಲಾ ಕಡೆಯಿಂದ ಬಂದಿರೋ ಜನ ಇರ್ತಾರೆ ಅಂದ್ರೆ ಅಲ್ಲಿ ಒಂದಷ್ಟು ಕೇರಳದಿಂದ ಮೈಗ್ರೇಟ್ ಆಗಿ ಬಂದಿರೋಂತವ್ರು ಇದ್ದಾರೆ ಅಂದ್ರೆ ರಿಯಲ್ ಇದು ನಾನು ನೋಡಿರೋ ಪ್ರಪಂಚ ಇದು ಆ ಅವರು ಒಂದಷ್ಟು ಅವ್ರ ಭಾಷೆ ಅಲ್ಲಿಗೆ ಇದಾಗಿರುತ್ತೆ ಮತ್ತೆ ಈಗ ನಾವು ಶೂಟ್ ಮಾಡಿರೋದು ಸುಳ್ಯದಲ್ಲಿ ಸರ್ ಸುಳ್ಯ ಹಾ ಸುಳ್ಯ ಸಂಪಾಜಿ ಈ ಪ್ರದೇಶದಲ್ಲಿ ಏನಂದ್ರೆ ಕೊಡವ ಮಾತಾಡೋ ಜನ ಇದಾರೆ ಅಲ್ಲಿ ಅರಬ್ ಭಾಷೆ ಅಂತ ಒಂದಷ್ಟು ಜನ ಮಾತಾಡ್ತಾರೆ ಆಮೇಲೆ ಆ ಇದು ಕರಾವಳಿ ಕಡೆ ಜನ ಇದಾರೆ ಅವರು ತುಳು ಇನ್ಫ್ಲುಯೆನ್ಸ್ ಇರುತ್ತೆ ಸೊ ಇಲ್ಲಿ ಕನ್ನಡನೇ ಎಲ್ಲರೂ ಮಾತಾಡ್ತಾರೆ ಬಟ್ ಅವ್ರ ಭಾಷೆಗೆ ಅವರ ಒರಿಜಿನಲ್ ಬ್ಯಾಕ್ ಗ್ರೌಂಡ್ ಇದೆಯಲ್ಲ ಅದು ಇನ್ಫ್ಲುಯೆನ್ಸ್ ಮಾಡ್ತಾ ಇರುತ್ತೆ ಸೊ ಒಂದಷ್ಟು ಘಟ್ಟದ ಮೇಲಿನ ಜನ ಇದಾರೆ ಅವರು ಇಲ್ಲಿ ಈ ಕಡೆ ಭಾಷೆನೆ ಮಾತಾಡ್ತಾರೆ ಹೌದು ಬೇರೆ ಬೇರೆ ಕ್ಯಾರೆಕ್ಟರ್ ಬೇರೆ ಬೇರೆ ತರ ಮಾತಾಡುದು ಅಂದ್ರೆ ಉತ್ತರ ಕರ್ನಾಟಕ ಕಡೆ ಈ ನಮ್ ನಾವು ಇದಕ್ಕೆ ಒಂದು ಟೈಟಲ್ ಅಂತ ಹುಡುಕುವಾಗ ನಮ್ಗೊಂದ್ ಚೂರು ಚಾಲೆಂಜಿಂಗ್ ಆಗಿತ್ತು ಇದಕ್ಕೆ ಏನ್ ಟೈಟಲ್ ಅಂತ ಸೊ ಅದು ಹುಡುಕ್ತಾ ಹೋಗಿ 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 ಅದೊಂದು ಆ ಟೈಟಲ್ ಮಾತ್ರ ಉತ್ತರ ಕರ್ನಾಟಕ ಕಡೆ ಸಿಕ್ತು ಅಲ್ಲಿ ಜಂಗಲ್ ಮಂಗಲ್ ಅಂತ ಒಂದು ಇದನ್ನ ಯೂಸ್ ಮಾಡ್ತಾರೆ ಸೊ ಅಲ್ಲಿಂದ ಸಿಕ್ತು ನಮ್ಗೆ ನಿಮ್ಗೆ ಬಹುಶಃ ಒಂದು ಟೀಸರ್ ಅಂತ ಬಿಡ್ತೀವಿ ಫಸ್ಟ್ ಅದರಲ್ಲಿ ನೀಟಾಗಿ ಗೊತ್ತಾಗುತ್ತೆ ನಾವು ಮತ್ತೆ ಡೈರೆಕ್ಟ್ ಮಾತಾಡ್ತೀವಿ ನಾವು ಜಾಸ್ತಿ ಜಾಸ್ತಿಯಲ್ಲಿ ಮಾತಾಡಬೇಕು ಅಲ್ಲ ತುಂಬಾ ಕಮ್ಮಿಯಲ್ಲಿ ಮಾತಾಡ್ಬಿಟ್ಟು ಆದಷ್ಟು ಬೇಗ ಮುಗಿಸೋಣ ಯಾಕಂದ್ರೆ ಸುನಿ ಸರ್ ಮಾತಾಡದನ್ನ ಕೇಳೋಕೆ ನಾವು ತುಂಬಾ ಇಷ್ಟಪಡ್ತೀವಿ ನೀವು ಕೂಡ ಕಾಯ್ತಾ ಇರ್ತೀರ ಅದಕ್ಕೆ ಜಂಗಲ್ ಮಂಗಲ್ ಇದು ಅರ್ಧ ನಾಡಿನ ಕತೆ ಅರ್ಧ ಕಾಡಿನ ಕತೆ ಆ ಕಾಡ ಈ ನಾಡಲ್ಲಿರೋ ಮಂಗ ಮಂಗಗಳು ಕಾಡಲ್ಲಿ ಕಾಡಿಗೆ ಹೋದಾಗ ಏನಾಗುತ್ತೆ ಸೊ ನಾವ್ ಇಬ್ಬರಿಂದ ಶುರು ಆಗುತ್ತೆ ಸ್ಟೋರಿ ಆಮೇಲೆ ಇಡೀ ಊರು ಸೇರುತ್ತೆ ಅಂತದ್ದು ಏನ್ ನಡೆಯುತ್ತೆ ಅನ್ನೋದೇ ಅದೊಂಥರ ಸ್ಟೋರಿ ಇದು ತುಂಬಾ ಚೆನ್ನಾಗಿದೆ ಅಂದ್ರೆ ಅಹ್ ಸರ್ ಕೇಳಿದ್ರಿ ನೀವು ಅವಾಗ ನೀವು ಯಾಕೆ ಹೀರೋ ಆಗಲ್ಲ ಅಂತ ಹೇಳ್ಬಿಟ್ಟು ನಂಗೆ ಹೀರೋ ಆಗಿ ಮಾಡೋದಂದ್ರೆ ಅದೊಂಥರ ತುಂಬಾ ರೆಸ್ಪಾನ್ಸಿಬಲ್ ಆಗಿರುವಂತ ವರ್ಕ್ ಅದು ಅದಕ್ಕೆ ಸರಿಯಾದ ಸ್ಕ್ರಿಪ್ಟ್ ಸಿಗಬೇಕು ಡೈರೆಕ್ಟರ್ ಸಿಗಬೇಕು ಇಲ್ಲ ದುಡ್ಡು ಐದೈದು ಲಕ್ಷ ತಗೊಳೋದನ್ನ ದುಡ್ಡು ಮಾಡ್ಬೋದಿತ್ತು ಆದ್ರೆ ಹಂಗ ಆಗಲ್ಲ ಅಂದ್ರೆ ಆಕ್ಟಿಂಗ್ ನ ಪ್ಯಾಶನ್ ಆಗಿ ತಗೊಂಡ್ಮೇಲೆ ಸ್ಕ್ರಿಪ್ಟ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ ನಾನು ಹಂಗೆ ಹೀರೋ ಆಗಿ ಮಾಡಿದ್ದು ಸೂಜಿದಾರ ನಂಗೆ ತುಂಬಾ ಇಷ್ಟ ಆಗಿತ್ತು ಆ ಸ್ಕ್ರಿಪ್ಟ್ ಆ ನಂತರ ಚಿಂಚಿ ಅಂತ ಮಾಡಿದೆ ಅದು ಇನ್ನು ರಿಲೀಸ್ ಆಗ್ಬೇಕು ಅದ್ರ ಡೈರೆಕ್ಟರ್ ಬಂದ್ಬಿಟ್ಟು ಮನುಷ್ ಶೆಡ್ಕರ್ ಇದರ ಮೂವಿ ಈ ಮೂವಿಯ ಎಡಿಟರ್ ಅದು ಕೂಡ ತುಂಬಾ ಎಕ್ಸ್ಪಿರಿಮೆಂಟಲ್ ಆಗಿದೆ ಡೈರೆಕ್ಟರ್ ಅಂಡ್ ಪ್ರೊಡ್ಯೂಸರ್ ಅವರೇ ಆ ಮೂವಿಗೆ ಆಮೇಲೆ ಈ ಸ್ಕ್ರಿಪ್ಟು ಇವರು ನಾವೆಲ್ಲ ರೋಮೇಟ್ಗಳು ಸುಮಾರು ಐದಾರು ವರ್ಷ ರೋಮೆಟ್ಗಳು ಆ ಪ್ರೀತಿ ಮೇಲೆ ಕೊಟ್ಟರು ಅಥವಾ ಆಕ್ಟಿಂಗ್ ಚೆನ್ನಾಗಿ ಆಕ್ಟಿಂಗ್ ಅಂತ ಗೊತ್ತಿದ್ ಕೊಟ್ಟರು ಗೊತ್ತಿಲ್ಲ ಅದು ಮತ್ತೆ ಅವ್ರದ್ದೇ ಕೇಳಬೇಕು ಆ ಏನಾಗ್ತಿತ್ತು ಈ ತರ ಆದಾಗ ತುಂಬಾ ಕಷ್ಟ ಆಗ್ತಿತ್ತು ಅದನ್ನ ಸರಿನಾ ಸೊ ಈ ಮೂವಿಯಲ್ಲಿ ಇದ್ರಲ್ಲಿ ನಾವು ನಾನು ಹೀರೋ ಅಲ್ಲ ಇವ್ರ ಹೀರೋಯಿನ್ ಅಲ್ಲ ಇವ್ರ ಸ್ಟೋರಿ ಇವರ ಸ್ಕ್ರೀನ್ ಪ್ಲೇ ಹೀರೋ ಇದರಲ್ಲಿ ಮತ್ತೆ ಇವರೇ ಹೀರೋ ಇದರಲ್ಲಿ ಅಷ್ಟು ಚೆನ್ನಾಗಿದೆ ಆ ಸ್ಟೋರಿ ಕೇಳೋಕೆ ಅಷ್ಟು ಮಜವಾಗಿತ್ತು ಸುಮಾರು ನಾವೊಂದು ಮೂರ್ ದಿವಸದಲ್ಲಿ ಶೂಟ್ ಮಾಡಿದಿವಲ್ಲ ಸ್ವಲ್ಪನು ಕಷ್ಟ ಆಗಿಲ್ಲ ನಮ್ಗೆ ಇವ್ರು ಹೇಳಿದ್ರಲ್ಲ ತುಂಬಾ ಟಫ್ ಇತ್ತು ಆ ಕಾರ್ಡಲ್ಲಿ ಶೂಟ್ ಮಾಡೋದು ಅಲ್ಲಿ ನಡ್ಕೊಂಡು ಹೋಗೋದು ಯಾಕಂದ್ರೆ ಕ್ರೇನ್ ಅವರ ಕ್ರೇನ್ದು ಏನು ಬಿಡಿ ಭಾಗ ಇದೆ ಎತ್ಕೊಂಡು ಹೋಗ್ಬೇಕಾಗಿತ್ತು ಎಲ್ಲ ಆಕ್ಟರ್ ಯಾಕಂದ್ರೆ ಅವರಿಗೆ ತಗೊಬರಕ್ ಆಗ್ತಿರ್ಲಿಲ್ಲ ಅದೆಲ್ಲ ವರ್ಕ್ ಮಾಡಿದ್ವಿ ಆದ್ರೆ ಎಲ್ಲೂ ಕಷ್ಟ ಅಂತ ಅನ್ಸಿಲ್ಲ ಯಾಕಂದ್ರೆ ಸ್ಟೋರಿ ಅಷ್ಟು ನಮಗೆ ಖುಷಿ ಕೊಡ್ತಿತ್ತು ಅದ್ ಮಾಡೋಕೆ ಆಕ್ಚುಲಿ ಅವರ ಫಸ್ಟ್ ನನ್ನ ಕಾಸ್ಟ್ ಮಾಡಿದ್ದು ಅದ್ರಲ್ಲಿ ಉಗ್ರಂ ಮಂಜು ಅವರ ರೋಲ್ಗೆ ಆಮೇಲೆ ಏನನ್ಸ್ತು ಗೊತ್ತಿಲ್ಲ ನನ್ನ ಹೀರೋ ಮಾಡ್ಬಿಟ್ರಿ ಅವರು ಥ್ಯಾಂಕ್ ಯು ಯು ಎಲ್ರಿಗೂ ನಮಸ್ಕಾರ ನಾನ್ ಹರ್ಷಿತಾ ರಾಮಚಂದ್ರ ಸೊ ಜಂಗಲ್ ಮಂಗಲ್ ಚಿತ್ರದಲ್ಲಿ ನಾನು ದಿವ್ಯಾ ಅನ್ನುವಂತ ಒಂದು ಪಾತ್ರವನ್ನ ನಿರ್ವಹಿಸ್ತಾ ಇದೀನಿ ದಿವ್ಯಾ ಅಂಗನವಾಡಿ ಟೀಚರ್ ಕರಾವಳಿ ಕಡೆ ಹೇಗಿರ್ತಾರೆ ಹುಡುಗಿರೋ ಅದೇನೋ ನಂಗ್ ಐಡಿಯಾನೇ ಅಲ್ಲ ಬಿಕಾಸ್ ನಾನ್ ಬೆಂಗಳೂರು ಹುಡುಗಿ ಬೆಂಗಳೂರು ಅಪ್ಪನೂರ್ ಗುಬ್ಬಿ ಎರಡು ಬಿಟ್ರೆ ನಂಗೆ ಬೇರೆ ಯಾವ್ದು ಗೊತ್ತೇ ಇರ್ಲಿಲ್ಲ ಸೊ ಡೈರೆಕ್ಟರ್ ಕತೆ ಹೇಳುವಾಗ ಇದನ್ನ ಮಾಡಬಹುದಾ ಅಂತ ನನಗೆ ಒಂದು ಕ್ವಶನ್ ಆಗಿತ್ತು ಅಂಡ್ ಯಶಟ್ಟಿ ಸರ್ ಆಗಿರ್ಬೋದು ಉಗ್ರ ಮಂಜು ಸರ್ ಆಗಿರ್ಬೋದು ಇವರು ಎನ್ ಎಸ್ ಡಿ ಅವರು ಅಷ್ಟು ಎನರ್ಜಿ ಕೊಟ್ಟು ಆಕ್ಟ್ ಆ್ಯಕ್ಟ್ ಮಾಡ್ತಾರೆ ಅವ್ರ ಎನರ್ಜಿನ ನಾನು ಹೆಂಗ್ ಮ್ಯಾಚ್ ಮಾಡೋದು ಅಂತ ನನಗೆ ಒಂದು ಡೌಟ್ ಇತ್ತು ಬಟ್ ಎಲ್ಲರೂ ಇಡೀ ಟೀಮ್ ಸೇರಿ ಈ ತರ ಬಿಹೇವ್ ಮಾಡ್ತಾರೆ ಈ ತರ ಮಾತಾಡ್ತಾರೆ ಒಂದಷ್ಟು ಮೂವೀಸ್ಗಳನ್ನ ರೆಫರ್ ಮಾಡಿದ್ರು ಇದನ್ನ ನೋಡು ನಿಮ್ಗೆ ಒಂದು ಐಡಿಯಾ ಬರುತ್ತೆ ಅಂತ ಹೇಳಿ ಸೊ ಹಾಗೆ ನಾನು ಈಗ ಔಟ್ಪುಟ್ ನೋಡಿದಾಗ ತುಂಬಾ ಆಗುತ್ತೆ ನಾನೇನ ಆ್ಯಕ್ಟ್ ಮಾಡಿರೋದು ಅನ್ನೋ ಅಷ್ಟು ಖುಷಿಯಾಗುತ್ತೆ ಸೊ ಅದೆಲ್ಲ ಕ್ರೆಡಿಟ್ಸು ನಮ್ಮ ನಿರ್ದೇಶಕರಿಗೆ ಹೋಗ್ಬೇಕು ಆ್ಯಂಡ್ ನಾನು ಹೇಳಂಗೆ ಬೆಂಗಳೂರು ಹುಡುಗಿಯಾಗಿ ಫಸ್ಟ್ ಡೇ ಶೂಟ್ ಹೋದಾಗ ಸ್ವಲ್ಪ ಹೆಂಗಾಯ್ತು ಅಂದ್ರೆ ಸುಳಿಯಾದಲ್ಲಿ ಸ್ಟೇ ಆಗ್ತಿದ್ವಿ ಅಲ್ಲಿಂದ ಮತ್ತೆ ಒನ್ ಅವರ್ ನಾವು ಶೂಟ್ ಮಾಡೋ ಅಂತ ಪ್ಲೇಸ್ಗೆ ಅಲ್ಲಿಂದ ಮೇಕಪ್ ಮಾಡ್ಕೊಂಡು ಮತ್ತೆ ಒಂದು ಟ್ವೆಂಟಿ ಮಿನಿಟ್ಸ್ ನಡ್ಕೊಂಡು ಹೋಗ್ಬೇಕಿತ್ತು ಸೊ ಫಸ್ಟ್ ಡೇನೆ ನನ್ಗೆ ಹೆಂಗಾಯ್ತು ಎಲ್ ಬಂದ್ ಸಿಗೋಗ್ಬಿಟ್ಟ ಪಾಪ ಕೂಡ ನಾನು ಅಷ್ಟು ಇದಾಗಿತ್ತು ನಿರ್ದೇಶಕರು ಕೂಡ ಹೇಳಿದ್ದೆ ನಾನು ಇನ್ನು ಎಷ್ಟು ದಿನ ಶೂಟ್ ಮಾಡ್ಬೇಕಾಗತ್ತೆ ನಾವು ಅಂತ ಹೇಳ್ಬಿಟ್ಟು ಬಟ್ ಆಫ್ಟರ್ ಸಮ್ ಟೈಮ್ ಒಂದು ಎರಡು ಮೂರು ದಿನ ಆಗ್ತಾ ಆಗ್ತಾ ಅಲ್ಲಿ ಆ ಪ್ಲೇಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲಿನ ಜನ ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸ್ತಾರೆ ಕಂಪಾರಿಸನ್ ಅಂತ ಅಲ್ಲ ಬಟ್ ಅಲ್ಲೊಂದು ಐದಾರು ಮನೆ ಇದ್ರು ಇಲ್ಲೆಲ್ಲ ಹೇಗೇಳಿ ಸೆಲ್ಫೀಸ್ ತಗೋತಾರೆ ಇಲ್ಲ ಅದು ಇದು ಮಾತಾಡ್ತಾರೆ ಅವ್ರು ಸೆಲ್ಫೀಸ್ ಏನು ಇಲ್ಲ ಊಟ ಆಯ್ತಾ ಅದಾಯ್ತಾ ಇದ್ ಅಂತ ಅಂದ್ಕೊಂಡು ಅವರೇ ದಿನ ಒಬ್ಬೊಬ್ರು ಊಟ ಕಳ್ಸಿಕೊಡೋಕ್ ಶುರು ಮಾಡಿದ್ರು ತುಂಬಾ ಪ್ರೀತಿ ತೋರಿಸಿದ್ರು ಎಲ್ರು ಅಂಡ್ ಲಾಸ್ಟ್ ಟೈಮ್ ಬರುವಾಗ ನನಗೆ ಬೇಜಾರಾಗ್ತಿತ್ತು ಆಗ್ತಿತ್ತು ಅಯ್ಯಾಗ ಇಲ್ಲೇ ಇದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಮತ್ತೆ ನೋ ಇಂಟರ್ನೆಟ್ ಇಂಟರ್ನೆಟ್ ಎಲ್ಲೂ ಸಿಕ್ತಿರ್ಲಿಲ್ಲ ಅಪ್ಪ ಅಮ್ಮನ ಜೊತೆ ಮಾತಾಡೋದಕ್ಕೂ ಕಾಲ್ ಏನು ಸಿಕ್ತಾ ಇರ್ಲಿಲ್ಲ ಸೊ ತುಂಬಾ ಬ್ಯೂಟಿಫುಲ್ ಆಗಿತ್ತು ಜರ್ನಿ ಅಂಡ್ ಅದಕ್ಕೆ ಎಲ್ಲ ಲೈಟ್ ಆಫೀಸರ್ಸ್ ಇಂದ ಹಿಡಿದು ಪ್ರತಿಯೊಬ್ರು ತುಂಬಾ ಕಷ್ಟಪಟ್ಟಿದ್ದಾರೆ ಪಟ್ಟಿದ್ದಾರೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ ಅಂಡ್ ನನ್ನ ಪಾತ್ರ ಹಿರಿ ಮಗಳು ಮನೆಯ ಹಿರಿ ಮಗಳು ಲೋವರ್ ಮಿಡಲ್ ಕ್ಲಾಸ್ ಇರುವಂತ ಮನೆ ಹಿರಿ ಮಗಳಿಗೆ ಒಂದು ಜವಾಬ್ದಾರಿ ಅಂತ ಇರುತ್ತೆ ಮನೆ ಜವಾಬ್ದಾರಿ ಇರುತ್ತೆ ಜೊತೆಗೆ ಒಬ್ಬ ಇರೆಸ್ಪಾನ್ಸಿಬಲ್ ಬಾಯ್ ಫ್ರೆಂಡ್ ಇದ್ರೆ ಸೊ ಅವಳು ತಿಂಕ್ ಮಾಡ್ತಾಳೆ ಮನೇಲಿ ತೋರ್ಸ್ದವ್ ನಮ್ಮ ಮದುವೆ ಆಗ್ಬೇಕಾ ಇಲ್ಲ ಏನ್ ಮಾಡ್ಬೇಕು ನೆಕ್ಸ್ಟ್ ಅನ್ನೋದು ಸೊ ಇಬ್ರು ಹುಡುಗ ಹುಡುಗಿ ಇಬ್ರು ಒಂದ್ ಕಡೆ ಟ್ರಾಪ್ ಆದಾಗ ಅಲ್ಲಿಂದ ಹೇಗ್ ಹೊರಗಡೆ ಬರ್ತಾರೆ ಅನ್ನೋದೇ ಈ ಕತೆ ಸೊ ಇದಕ್ಕಿಂತ ಜಾಸ್ತಿ ಹೇಳಿದ್ರೆ ನಮ್ ಡೈರೆಕ್ಟರ್ ಬೈತಾರೆ ಸೊ ಇಷ್ಟೇ ಇಲ್ಲ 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 ಹೇಳ್ದೆ ಅವ್ರು ಹೇಳಿದ್ರು ಹೇಳ್ದೆಂಡ್ ನಾನ್ ನಾನು ಸರ್ ಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಫಸ್ಟ್ ಟೈಮ್ ನಾನು ಸುನೀಸರ್ ನೋಡಿದ್ದು ಆಚಾರ್ಯ ಕಾಲೇಜ್ ಅಲ್ಲಿ ಒಂದ್ ನಾನೋ ಕಾರ್ ಬರ್ತಿತ್ತು ಡೈಲಿ ಹಿಂದೆಗಡೆ ಸಿಂಪಲ್ ಆಗಲ್ಲ ಸ್ಟೋರಿ ಅಂತ ಹಾಕೊಂಡು ದಿನ ಆಚಾರ್ಯ ಕಾಲೇಜಿಗೆ ಬರ್ತಿತ್ತು ಕಟ್ ಆದ್ರೆ ಸುಲ್ಪನ್ ಆಗ ಲವ್ ಸ್ಟೋರಿ ರಿಲೀಸ್ ಆಯ್ತು ಅವಾಗ ಡೈಲಾಗ್ಸ್ ಎಲ್ಲ ಫುಲ್ ಟ್ರೆಂಡಿಂಗು ಸೊ ಅವಾಗ ನೋಡ್ಬಿಟ್ಟು ಹೇಳ್ಕೊಳ್ತಾ ಇದ್ವಿ ಓಕೆ ಇಲ್ಲಿ ಇದು ನಮ್ ಸ್ಟೇಡಿಯಂ ಅಲ್ಲಿ ಶೂಟ್ ಮಾಡಿದಲ್ವಾ ಅಂತ ಹೇಳಿ ಸೊ ಸುನಿ ಸರ್ ಪ್ರೆಸೆಂಟ್ ಮಾಡ್ತಿರೋದು ನಂಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಇದೆ ಥ್ಯಾಂಕ್ ಯು ಸುನಿ ಸರ್ ಅಂಡ್ ಈ ಒಂದು ಪಾತ್ರ ನಂಗೆ ಸಿಗೋದಕ್ಕೆ ಮುಖ್ಯ ಕಾರಣ ನಮ್ಮ ಮನುಷ್ಯ ಅವರು ಸೊ ಅವ್ರಿಗೂ ಕೂಡ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಅಷ್ಟೆ ಗಜಾನನ ಅಂಡ್ ಗ್ಯಾಂಗ್ ಅನ್ನುವಂತ ಒಂದು ಸಿನಿಮಾದಲ್ಲಿ ಅಭಿಷೇಕ್ ಶೆಟ್ಟಿ ಅವರ ಸಿನಿಮಾದಲ್ಲಿ ಒಂದು ಪಾತ್ರವನ್ನು ಮಾಡಿದೆ ಜೊತೆಗೆ ಕನ್ನಡತಿ ಹಾಗೆ ಈಗ ಸದ್ಯಕ್ಕೆ ಅವನು ಮತ್ತೆ ಶ್ರಾವಣಿ ಅನ್ನುವಂತ ಸೀರಿಯಲ್ ಸ್ಟಾರ್ ಸುವರ್ಣದಲ್ಲಿ ಹತ್ತು ಗಂಟೆಗೆ ಪ್ರಸಾರ ಆಗುತ್ತೆ ಅದರಲ್ಲಿ ಸೆಕೆಂಡ್ ಲೀಡ್ ಆಗಿ ಆದ್ಯ ಅನ್ನುವಂತ ಒಂದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ ಹೌದು ನಾನು ಮನು ಅಂತ ಈ ಸಿನಿಮಾದ್ದು ಎಡಿಟರು ಥ್ಯಾಂಕ್ಸ್ ಹೇಳ್ಬೇಕು ಅಂದ್ರೆ ಸುನೀ ಸರ್ ಈ ಸೊ ನೋಡ್ಬಿಟ್ಟು ಇದನ್ನ ಅಂದ್ರೆ ತಲ್ಪ್ಸೋದಕ್ಕೆ ಪ್ರೆಸೆಂಟ್ ಯಾರು ಮಾಡ್ತಾರೆ ಅಂತ ಇದ್ದಾಗ ಸುನಿ ಸರ್ ಸಿನಿಮಾ ನೋಡ್ಬಿಟ್ಟು ಅವ್ರಿಗೆ ತುಂಬಾ ಇಷ್ಟ ಆಗ್ಬಿಟ್ಟು ಸೊ ಅವರು ಪ್ರೆಸೆಂಟ್ ಮಾಡೋದಕ್ಕೆ ಒಪ್ಕೊಂಡ್ರು ಸರ್ ಸೊ ಹಂಗೆ ಇದು ಅಂದ್ರೆ ಹೊಸಬ್ರು ಸಿನಿಮಾ ಅನ್ನೋ ತರದ್ದಲ್ಲ ಅಂದ್ರೆ ಎಲ್ಲಾರು ಟೆಕ್ನಿಷಿಯನ್ಸ್ ಆಗ್ಲಿ ಎಲ್ಲಾರು ಎಕ್ಸ್ಪೀರಿಯನ್ಸ್ ಸೇರ್ಕೊಂಡೆ ಅಂದ್ರೆ ಮಾಡಿರೋ ಸಿನ್ಮಾ ಆಮೇಲೆ ಕಂಟೆಂಟ್ ಡ್ರಿವನ್ ಸಿನ್ಮಾ ಹಾಗೆ ಇದು ಅಂದ್ರೆ ಎಂಟೈರ್ ಫ್ಯಾಮಿಲಿ ಕುತ್ಕೊಂಡ್ ನೋಡೋಂತ ಸಿನ್ಮಾ ಅಂದ್ರೆ ಈಗ ಟೈಟಲ್ ಅಲ್ಲಿ ಸ್ವಲ್ಪ ಕಪಲ್ ಗಾಡಿಗೆ ಹೋಗ್ತಾರೆ ಸೊ ಇದು ನಮ್ಮ ಮಲ್ನಾಡ್ ಕಡೆ ಎಲ್ಲ ರೆಗ್ಯುಲರ್ ಆಗಿ ನಡೆಯುವಂತ ಇನ್ಸಿಡೆಂಟ್ ಬಟ್ ಅದನ್ನ ಎಲ್ಲೂ ವಲ್ಗಾರಿಟಿ ಇಲ್ಲ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಮಾಡಿರುವಂತ ಸಿನ್ಮಾ ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು ರೀಚ್ ಆಗೋದಕ್ಕೆ ಸೊ ನೀವು ನಿಮ್ಮ ಸಪೋರ್ಟ್ ಬೇಕು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ತೆ ನಾನು ಪ್ರಜಿತ್ ಹೆಗ್ಡೆ ಅಂತಾರೆ ಮೂಲತ ಮಂಗಳೂರು ಇವಾಗ ಬೆಂಗಳೂರಲ್ಲಿ ಬಿಸ್ನೆಸ್ ಇದ್ದೇನೆ ಸೊ ನನಗೆ ಈ ಪರ್ಟಿಕ್ಯುಲರ್ ಮೂವಿ ಇಂಡಸ್ಟ್ರಿ ಹೊಸ್ತು ಫಸ್ಟ್ ಏನು ಅದರ ಬಗ್ಗೆ ಅದು ಇಂಟ್ರೆಸ್ಟ್ ಏನು ಇರಲಿಲ್ಲ ಆದರೂ ನಮ್ಮ ಒಬ್ಬರು ಫ್ರೆಂಡ್ ಬಂದು ಇವರಿಗೆ ನಮ್ಮ ರಕ್ಷಿತ್ ನಿರ್ದೇಶ ಡೈರೆಕ್ಟರನ್ನು ಪರಿಚಯಿಸಿದ್ರು ಹಾಗೆ ಮತ್ತೆ ಒಂದು ಮೂವಿ ಸ್ಟೋರಿ ಒಂದು ಪ್ಲಾಟ್ ಏನಂತ ಹೇಳಿ ನೋಡೋಣ ಅಂತ ಹೇಳಿ ಇವರು ನಮಗೆ ಒಂದೊಂದು ಎಕ್ಸ್ಪ್ಲೇನ್ ಎಕ್ಸ್ಪ್ಲೇನ್ ಎಲ್ಲ ಮಾಡಿದ್ರು ಸ್ಟೋರಿ ಸ್ಟೋರಿ ಎಕ್ಸ್ಪ್ಲೇನ್ ಮಾಡುವಾಗ ಒಂದು ರಿಯಲ್ ಒಂದು ಇಂಟ್ರೆಸ್ಟ್ ಆಯ್ತು ಈ ಈ ಮೂವಿ ಬಗ್ಗೆ ಏನಾದರೂ ಒಂದು ಮುಂದೆ ನಮ್ಮ ಕಾಂಟ್ರಿಬ್ಯೂಷನ್ ಮಾಡಬಹುದು ಅಂತ ಹೇಳಿ ಬಟ್ ಅಗೇನ್ ಮೂವಿ ಇಂಡಸ್ಟ್ರಿಯಲ್ಲಿ ರಿಸ್ಕ್ ಮತ್ತೆ ರಿಕವರಿ ಆಲ್ ದೋಸ್ ಥಿಂಗ್ಸ್ ಇಸ್ ಅ ಪಾರ್ಟ್ ಆಫ್ ಪಾರ್ಟ್ ಅಂಡ್ ಪಾರ್ಸೆಲ್ ಸೊ ಅದನ್ನು ಆ ಬಗ್ಗೆ ಒಂದು ಯಾವ ರೀತಿ ಹೇಗೆ ಮಾಡೋದು ಅಂತ ಹೇಳಿ ಡಿಸ್ಕಸ್ ಮಾಡಿದ್ವಿ ಸೊ ನಮ್ಮ ಡೈರೆಕ್ಟರ್ ಅವರು ಅದರ ಬಗ್ಗೆ ಒಂದು ಪ್ಲಾನ್ ಮಾಡ್ಕೊಂಡು ಬಂದರು ಈ ತರ ರಿಸ್ಕ್ ರಿಸ್ಕನ್ನೆಲ್ಲ ಶೇರ್ ಮಾಡಿಕೊಂಡು ದೇರ್ ಆರ್ ಪೀಪಲ್ ಆ ಥರ ಹೇಳಿ ಸೊ ದೆನ್ ನಮಗೆ ಏನು ಅದನ್ನು ಹಿಂದೆ ನೋಡುವ ಏನು ಇದೆ ಸ್ಕೋಪ್ ಇರಲಿಲ್ಲ ಸೊ ಹಾಗೆ ಮುಂದೆ ಚೆನ್ನಾಗಿ ಬಂದಿದೆ ಮೂವಿ ಹಾಗೆ ಎಲ್ಲರೂ ದಯವಿಟ್ಟು ಒಂದು ವೀಕ್ಷಿಸಿ ಹಾಗೆ ಸಪೋರ್ಟ್ ಮಾಡಿ ಮತ್ತೆ ಧನ್ಯವಾದ ಸರ್ ನಿಮ್ಮ ನೀವು ಪ್ರೆಸೆಂಟ್ ಮಾಡಿದಕ್ಕೆ ಥ್ಯಾಂಕ್ ಯು ಅವರು ರೋಡ್ ಸೈಡ್ ವಿಲೇಜ್ ಅಂತ ಪ್ರವೀಣ್ ಅಂತ ಅವ್ರ ಹೆಸರು ಪ್ರವೀಣ್ ಮೇಂಗಲಮನಿ ಅಂತ ರೋಡ್ ಸೈಡ್ ಹೌದು ಹೌದು ಅಂದ್ರೆ ಆ ಅದ್ರ ಅರ್ಥ ಏನಂದ್ರೆ ಈಗ ಮಲ್ನಾಡಲ್ಲಿ ನೀವು ನಾನು ಏನ್ ಹೇಳಿದಲ್ಲ ಆಗ ಪ್ಲೇಸ್ ಅಲ್ಲಿ ಅಲ್ಲಿ ನಿಮ್ಗೆ ಹತ್ರ ಹತ್ರ ಮನೆ ಇರಲ್ಲ ಅಲ್ಲಿ ತುಂಬಾ ದೂರ ದೂರ ಮನೆ ಇರುತ್ತೆ ಒಂದ್ ಮನೆಯಿಂದ ಒಂದ್ ಮನೆಗೆ ಒಂದು ಎಂಟುನೂರ್ ಮೀಟರ್ ಏಳ್ನೂರ್ ಮೀಟರ್ ಎಲ್ಲ ಇರುತ್ತೆ ಆದ್ರೆ ಅಲ್ಲಿ ವಿಶೇಷ ಏನಂದ್ರೆ ಯಾವ್ದೇ ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೂ ಎಲ್ರಿಗೂ ಗೊತ್ತಿರುತ್ತೆ ಸೊ ಅಲ್ಲಿ ಹೇಗೆ ಅದ್ ಸುದ್ದಿ ಪಾಸ್ ಆಗುತ್ತೆ ಸೊ ಇದ್ರ ಅರ್ಥ ಏನಂದ್ರೆ ಅವರು ಇಬ್ರು ಕಪಲ್ಸ್ ಇದಾರಲ್ಲ ಅವರು ನಮ್ಮನ್ನ ಯಾರು ನೋಡಲ್ಲ ಅನ್ಕೊಂಡಿದ್ದಾರೆ ಬಟ್ ಅವ್ರನ್ನ ಕಾಡೇ ನೋಡ್ತಿದೆ ಅಂತ ಅಂದ್ರೆ ಅವ್ರನ್ನ ಒಬ್ಸರ್ವ್ ಮಾಡ್ತಾ ಇದಾರೆ ಬಟ್ ಅವ್ರ್ ಮನ್ಸಲ್ಲಿ ಯಾರು ನೋಡ್ತಿಲ್ಲ ಅನ್ನೋ ತರ ಇದೆ ಅಂತ ಒಂದು ಇದು ಮಾಡಕ್ಕೆ ಟ್ರೈ ಮಾಡಿರು ಹೌದೌದು ಅದು ಕಾಡೆ ಪಾಸ್ ಮಾಡುತ್ತೆ ಸುದ್ದಿನ ಅನ್ನೋ ತರ ಮತ್ತೆ ಇನ್ನೊಂದು ವಿಷಯ ನಾನು ಆಡ್ ಮಾಡ್ಬೇಕು ದಯವಿಟ್ಟು ಕ್ಷಮಿಸಿ ಈ ಮೂವಿ ಶೂಟ್ ಆಗಿರೋದು ಕುಕ್ಕೆ ಸುಬ್ರಹ್ಮಣ್ಯ ಪಕ್ಕ ಸುಳ್ಯ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲೆ ಮಡಪಾಡಿ ಕಟ್ಟಿಯಾ ಮತ್ತೆ ಬಾಳಿಕಲ ಅನ್ನೋ ಮೂರು ಗ್ರಾಮದಲ್ಲಿ ಈ ಗ್ರಾಮಸ್ಥರಿಗೆ ನಾನೊಂದು ಥ್ಯಾಂಕ್ಸ್ ಹೇಳಲೇಬೇಕು ಅದು ಹೇಳ್ತಿದ್ರೆ ತಪ್ಪಾಗುತ್ತೆ ಥ್ಯಾಂಕ್ ಯು ಸರ್ ಎಲ್ಲರೂ ನಮಸ್ತೆ ರೇಣುಕಮ್ಮ ಬಂದ್ರೆ ನಮಗೆ ಮೈ ಜುಮ್ಮ ಅವಾಗಿನ ರೀಲ್ ಮ್ಯಾಗ್ಝಿನ್ ಟೈಮು ಸೊ ಸಿಂಪಲ್ ಆಗ ಸ್ಟೋರಿ ಫಸ್ಟ್ ಪ್ರೆಸ್ ಮೀಟ್ ನನ್ನ ಲೈಫ್ ನಡೆದಿದ್ದು ಪೆನ್ ಡ್ರೈವ್ ತಗೊಂಡ್ಬಂದು ನಾವು ಅವಾಗ ಚೆಕ್ ಮಾಡ್ತಿದ್ದೆ ಸರ್ ಇಲ್ಲೇ ಇದ್ದಾರೆ ಆಪರೇಟರ್ ಸೊ ಒಂದ್ಸಲ ಬರ್ತಿತ್ತು ಕೆಲವು ಶಾರ್ಟ್ಸ್ ಬರ್ತಿರ್ಲಿಲ್ಲ ಓಡೋಗಿ ಆಫೀಸ್ ಹೋಗಿ ಅವಾಗ ಲ್ಯಾಪ್ಟಾಪ್ ಇರಲಿಲ್ಲ ಅಲ್ಲಿ ಕನ್ವರ್ಷನ್ ಮಾಡಿ ಕನ್ವರ್ಷನ್ ಎಲ್ಲ ಫೋರ್ ಅವರ್ಸ್ ಆಗುತ್ತೆ ಮತ್ತೆ ತಂದು ಚೆಕ್ ಮಾಡಿ ಒಂದು ಪ್ಲೇ ಮಾಡಿದ್ರು ಅಲ್ಲಿಂದ ನನ್ನ ಲೈಫ್ ಸಿಕ್ತು ಸೊ ತುಂಬಾ ಖುಷಿ ಇವರು ಫಸ್ಟ್ ಪ್ರೆಸ್ ಮೀಟ್ ಇಲ್ಲೇ ಅಂತ ತುಂಬಾ ಖುಷಿ ಆಯ್ತು ಜಂಗಲ್ ಮಂಗಲ್ ಈ ವಿಷಕ್ ಬರೋದಾದ್ರೆ ಮನುಷ್ಯ ಹೆಡ್ಗರ್ ಬಂದು ಚಮಕ್ ಚಮಕಿಂದ ಎಡಿಟ್ ಮಾಡ್ಕೊಂಡ್ ಬಂದಿದೆ ಅವತಾರ ತರ ಪುರುಷ ಇದೆಲ್ಲ ನಾನ್ ರೀಸೆಂಟ್ ಆಗಿ ಒಂದ್ ಮಂತ್ ಬ್ಯಾಕ್ ಸ್ಟುಡಿಯೋ ಹೋದಾಗ ಇದ್ರದ್ದು ಫಸ್ಟ್ ಒನ್ ಡೇ ಟೀಸರ್ ತೋರಿಸ್ತಾರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಮೂವಿ ನೋಡಬಹುದು ಅಂತ ಆಮೇಲೆ ಅದಕ್ಕೆ ರೀ ರೆಕಾರ್ಡಿಂಗ್ ಎಲ್ಲ ಫಿಕ್ಸ್ ಮಾಡಿ ತುಂಬ ಖುಷಿ ಆಯ್ತು ಇಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದೀರ ಹಾಗೆ ಹೀಗೆ ಅಂತ ನಾನು ಯಾವ್ದೋ ಒಂದು ಸೀನ್ ಮಾತ್ರ ಮಾಡ್ಬೋದು ಅಂತ ಸುಮ್ಮನೆ ಒಂದು ಸಣ್ಣ ಸಜೆಷನ್ ಕೊಟ್ಟೆ ಅದಾದ್ಮೇಲೆ ಅದನ್ನ ಸೀರಿಯಸ್ ಆಗಿ ತಗೊಂಡವ್ರು ರೆಡಿ ಮಾಡಿ ಬಂದು ಇದನ್ನ ನೀವೇ ಪ್ರೆಸೆಂಟ್ ಮಾಡಬೇಕು ಅಂತ ಮನು ಕೇಳ್ದ ಮನು ದೊಡ್ಡ ಗೋಡ ಏನಂದ್ರೆ ಅವನೊಂದ್ ಫಿಲಮ್ ಡೈರೆಕ್ಟ್ ಮಾಡಿದಾನೆ ಬಟ್ ಯಾವತ್ತು ಅದನ್ನ ಬಂದು ಕೇಳಿಲ್ಲ ಪ್ರೆಸೆಂಟ್ ಮಾಡ್ಬೇಕು ಅಂತ ಬಟ್ ಅವ್ನ ಫ್ರೆಂಡ್ಗೋಸ್ಕರ ಬಂದು ಇದನ್ನ ನೀವು ಪ್ರೆಸೆಂಟ್ ಮಾಡ್ಬೇಕು ಅಂದಾಗ ಎರಡು ಕ್ಲಾಸ್ ಇಟ್ಟೆ ನಾನೇನಾದ್ರೂ ದುಡ್ಡು ಇನ್ವೆಸ್ಟ್ ಅಂತ ಅವ್ರು ಇಲ್ಲ ಅಂದ್ರು ಮತ್ತೆ ನನಗೆ ಇನ್ನೇನ್ ಲಾಭ ನಾವೇನಾದ್ರೂ ಲಾಭ ಬಂದ್ರೆ ಅವಾಗ ನಿಮ್ಮ ಮುಂಚೂರು ಕೊಡ್ಬೋದು ಅಂದ್ರು ಅವೆರಡೂ ಬೇಕಾಗಿಲ್ಲ ನನಗೆ ಬಟ್ ನಾನ್ ಜೊತೆಲಿ ನಿಂತೀನಿ ಇರ್ತಿ ಸಿನಿಮಾಗೆ ಅಂತ ಸೊ ಬಂದಿದ್ದೀನಿ ಇಲ್ಲಿವರೆಗೂ ಈ ಟೈಟಲ್ ತುಂಬಾ ಈಸಿಯಾಗಿ ಹೇಳ್ಬೇಕಂದ್ರೆ ಜಂಗಲ್ ಮಂಗಲ್ ಇದ್ ಮೊನ್ನೆ ನನಗೂ ರಿವೀಲ್ ಮಾಡಿದ್ವಿ ಈ ಟೈಟಲ್ ಫಸ್ಟ್ ಪರಿಸರ ಪ್ರೇಮಿಗಳು ಅಂತ ಇಟ್ಟಿದ್ರು ನಂಗೆ ತುಂಬಾ ಇಷ್ಟ ಆಗಿತ್ತು ಟೈಟಲ್ ಬಟ್ ಮೂವಿ ನೋಡಿದ್ಮೇಲೆ ಗೊತ್ತಾಗೋದು ಏನ್ ಪರಿಸರ ಪ್ರೇಮಿಗಳು ಇವರು ಅಂತ ಇವ್ರು ಅನ್ಕೊಂಡ್ರು ಇಲ್ಲ ಅದ್ ಕಲಾತ್ಮಕ ಅಂತ ಆಗುತ್ತೆ ಅಂತ ನಾನೊಂದು ಸಜೆಷನ್ ಕೊಟ್ಟಿದ್ದೆ ಪೊದೆ ಪ್ರೇಮಿಗಳು ಅಂತ ಹೇಳಿದ್ವಿ ತುಂಬಾ ಜನ ರೀಚ್ ಆಗುತ್ತೆ ಅಂತ ಇವ್ರು ಹೇಳಿದ್ರು ನಾವ್ ಅಷ್ಟ ನಾಟಿನೂ ಇಲ್ಲ ಅಂತ ಸೊ ಇವೆರಡ್ರ ಮದ್ಯ ಜಂಗಲ್ ನಲ್ಲಿ ಒಂದ್ ಮಂಗಲ್ ಕೆಲ್ಸಗಳು ಏನ್ ನಡೆಯುತ್ತೆ ಅನ್ನೋದು ಬಟ್ ತುಂಬಾ ಚೆನ್ನಾಗಿ ಲಿಂಕ್ ಮಾಡ್ಕೊಂಡು ಹೋಗಿದಾರೆ ಅಂದ್ರೆ ಒಂದು ಕಾರ್ಡ್ ಅಂದ್ರೆ ಇದೊಂದು ಪೋಸ್ಟ್ ಅಲ್ಲಿ ನಿಮ್ಗೆ ರಿವೀಲ್ ಆಗ್ತಿದೆ ರಿವೀಲ್ ಇರೋ ಒಂದಷ್ಟು ವಿಷಯಗಳು ಕಾಡಲ್ಲಿ ನಡೆಯುತ್ತೆ ಅವಕ್ಕೆಲ್ಲ ಒಂದೊಂದೇ ಕನೆಕ್ಷನ್ ಮಾಡ್ಕೊಂಡು ಬ್ಯೂಟಿಫುಲ್ ಆಗಿ ಒಂದು ಆ ಕ್ಲೈಮ್ಯಾಕ್ಸ್ ಪೊಸಿಷನ್ ಅಲ್ಲಿ ಒಂದು ತುಂಬಾ ಚೆನ್ನಾಗಿ ಆಗುತ್ತೆ ನಮ್ಗೆ ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗ್ ಫನ್ ಅನ್ಸಿದ್ ಮೂವಿ ಸೀಟೆಡ್ಸ್ ಆಗ್ತಾ ಹೋಗುತ್ತೆ ಸೊ ನಂಗೆ ತುಂಬಾ ಇಷ್ಟ ಆಯ್ತು ಮೂವಿ ಸೊ ಈ ರೀತಿ ಮೂವಿಗಳಿಗೆ ಅಫ್ಕೋರ್ಸ್ ಗೆಲ್ಬೇಕು ಅದಕ್ಕೆಲ್ಲಾರ್ ಸಪೋರ್ಟ್ ಬೇಕು ಮತ್ತೆ ಇವ್ರಿಗೆ ಒಳ್ಳೆ ಫ್ರೆಂಡ್ಸ್ ಇದಾರೆ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ದುಡ್ಡಿದೆ ಏನಾದರೂ ಏನಾದ್ರು ಮಗ ಅಂತ ನಮ್ಮ ಹತ್ರ ಇದಾರೆ ಫ್ರೆಂಡ್ಸ್ಗಳು ದುಡ್ಡು ಕೊಡ್ ಸಿನಿಮಾ ನೋಡ್ರು ಅಂದ್ರೂ ನೋಡೋಲ್ಲ ಮಗ ಫ್ರೀ ತೋರಿಸೋರು ಸೊ ಇವರು ನೆಕ್ಸ್ಟ್ ನಮ್ಗೂ ಫ್ರೆಂಡ್ ಆಗಿ ನೀವ್ ಹೇಳಿ ಸರ್ ದುಡ್ಡು ಇದೆ ಏನಾದ್ರು ಮಾಡಿ ಅಂತ ನಾವು ಮಾಡ್ತೀವಿ ಯಶ್ ಶೆಟ್ಟಿ ಸರ್ ಮತ್ತೆ ಈರೋಯನ್ ಅವರು ಎಲ್ಲರೂ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ರು ಮತ್ತೆ ಇನ್ನೂ ಸಪೋರ್ಟಿಂಗ್ ಆರ್ಟಿಸ್ಟ್ ಗಳು ಎಲ್ಲರೂ ಉಗ್ರ ಮಂಜು ಅವರು ಬಿಗ್ ಬಾಸ್ ಹೋಗಿದ್ರಲ್ಲ ಸೊ ಮೋಸ್ಟ್ಲಿ ರಿಲೀಸ್ ಆಗೋಷ್ಟ ಅವರು ರಿಲೀಸ್ ಆದ್ರೆ ಅಲ್ಲಿಂದ ಉಗ್ರ್ ಮಂಜು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿರುವ ಸೆಟ್ ಆಕ್ಟಿಂಗ್ ಅಂತ ಇವ್ರೋಸ್ಟರ್ ಈ ಹಾಕ್ತಾರೆ ಮೂವಿ ಸಪೋರ್ಟ್ ಅಷ್ಟೇ ಎಲ್ಲಾರ್ದು ಅಫ್ಕೋರ್ಸ್ ಮಲ್ಟಿಪ್ಲೆಕ್ಸ್ ರಿಲೀಸ್ ಮಾಡ್ತಾರೆ ಒಂದಷ್ಟು ಅಲ್ಲಿ ಬಂದು ಅಟೆಂಡೆನ್ಸ್ ಹಾಕಿ ಅಂದ್ರೆ ಆಡಿಯನ್ಸ್ ಗೆ ಗ್ಯಾರಂಟಿ ಇದು ಅಂದ್ರೆ ಹೊಸತನ ಯಾರು ಬಯಸ್ತಾರೆ ಅವ್ರಿಗೆ ಗ್ಯಾರಂಟಿ ಇದು ಆಗುತ್ತೆ ಸೊ ಅಲ್ಲಿಂದ ಮುಂದೆ ಇವರು ದೊಡ್ಡದಾಗಿ ರಿಲೀಸ್ ಮಾಡೋ ಪ್ಲಾನ್ ಮಾಡ್ತಾರೆ ಈ ಸೋಷಿಯಲ್ ಮೀಡಿಯಾ ಮತ್ತೆ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ ಈ ಸಿನಿಮಾ ಇಷ್ಟ ಆಗಿ ಆಗುತ್ತೆ ಮತ್ತೆ ತುಂಬಾ ಕ್ಲಾಸಾಗಿ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ